So hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಸಂಡೇ, ತುಳಸಿ ಹಬ್ಬ ಬೇರೆ ಇದೆ. ಸೊ ಪೂಜೆಗೆಲ್ಲ ರೆಡಿ ಮಾಡ್ಕೊಬೇಕು. ಇದು ಆಲ್ರೆಡಿ ಉದ್ರೋಗಿದೆ, ತುಂಬ ದಿವಸ ಆಯಿತು ಹಂಗೆ ಬಿಟ್ಬಿಟ್ಟಿದ್ವಿ. ಸೊ ಇವತ್ತಿನ ನನ್ನ ಡೇ ಹೇಗಿರುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಬನ್ನಿ ವ್ಲಾಗ್ನ ಶುರು ಮಾಡೋಣ. ಆ್ಯಂಡ್ ನನ್ನ ಶ್ರೀಮಂತದ ಪ್ರಿಪ್ರೇಷನ್ ವ್ಲಾಗ್ನೆಲ್ಲ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಒಂದ್ಸಲ ಚೆಕ್ ಮಾಡಿ. ಆ್ಯಂಡ್ ಪಾರ್ಟ್ ಟು ವಿಡಿಯೋನಲ್ಲಿ ನನ್ನ ಶ್ರೀಮಂತದ ದಿವಸದ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಬನ್ನಿ, ಇವತ್ತಿನ ರುಟೀನ್ ಯಾವ ರೀತಿ ಇರುತ್ತೆ ಆ್ಯಂಡ್ ತುಳಸಿ ಹಬ್ಬ ಯಾವ ರೀತಿ ಆಗುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಬನ್ನಿ ವ್ಲಾಗ್ನ ಶುರು ಮಾಡೋಣ. ಸೊ ಈ ಹೂವುಗಳೆಲ್ಲ ಹಾಗೆ ಬಿಟ್ಬಿಟ್ಟಿದ್ವಿ, ಟೂ ತ್ರೀ ಡೇಸ್ ಆಗಿತ್ತು, ಎಲ್ಲ ಹಾಗೆ ಉದುರೋಗಿದೆ. ಇದೆಲ್ಲ ಕ್ಲೀನ್ ಮಾಡಬೇಕು, ಕಿತ್ಕೊಂಡಿರಲಿಲ್ಲ. ಸೊ ಇವಾಗ ಟಿಫನ್ ಮಾಡ್ಕೊಬೇಕು. ಬನ್ನಿ ಟಿಫನ್ ಮಾಡ್ಕೊಳ್ಳೋಣ. ಏನು ಮಾಡ್ತೀನಿ ಏನು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಸೊ ಇವಾಗ ಟಿಫನಿಗೆ ಒಗ್ಗರಣೆ ಅನ್ನ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಟೊಮೆಟೊ, ಈರುಳ್ಳಿ, ನಿಂಬೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡಿರೋದು, ಪುದೀನ, ಕೊತ್ತಂಬರಿ, ಇಲ್ಲಿ ಉಪ್ಪು, ಅರಿಶಿನ, ಗರಂ ಮಸಾಲ, ಚಿಲ್ಲಿ ಪೌಡರು, ಧನಿಯಾ ಪೌಡರು ಮತ್ತು ಇಲ್ಲಿ ಪಲಾವ್ ಸಾಮಾನು. ಸೊ ಇವಾಗ ಒಗ್ಗರಣೆ ಅನ್ನ ಮಾಡ್ಕೊಳೋದು. ಇದು ರೆಸಿಪಿ ಆಲ್ರೆಡಿ ನಾನು ಶಾರ್ಟ್ ವಿಡಿಯೋನಲ್ಲಿ ಹಾಕಿದ್ದೀನಿ, ಜಸ್ಟ್ ಹಾಗೆ ತೋರಿಸ್ತೀನಿ, ಚೆನ್ನಾಗಿರುತ್ತೆ ಇದು. ಸೊ ಇವಾಗ ಇಲ್ಲಿ ಎಣ್ಣೆ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಟೊಮೆಟೊ ಹಾಕ್ಕೊಬೇಕು. ಇವಾಗ ಇದಕ್ಕೆ ಟೊಮೆಟೊ ಹಾಕ್ಕೋಬೇಕು. ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋದು. ಇದೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿ, ಅಂದರೆ ಚೆನ್ನಾಗಿ ಸಾಫ್ಟ್ ಆಗಬೇಕು. ಸೊ ಟೊಮೊಟೊ ಎಲ್ಲ ಸ್ವಲ್ಪ ಬೆಂದಿದೆ. ಇವಾಗ ಇದಕ್ಕೆ ಪೌಡರ್ಸ್ ಎಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಇದಕ್ಕೆ ಕೊತ್ತಂಬರಿ ಮತ್ತು ಪುದೀನ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಳೋದು. ಇವಾಗ ಇದಕ್ಕೆ ಅಕ್ಕಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಲಾಸ್ಟಲ್ಲಿ ನಿಂಬೆಹಣ್ಣು ರಸ.
ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿದ್ರೆ ಒಂದು ಕೂಗ್ ಕೂಗಿದ್ರೆ ಆಯಿತು. ಒಗ್ಗರಣೆ ಅನ್ನ ರೆಡಿ, ಇವಾಗ ತಿನ್ಕೊಳೋದಷ್ಟೇ. ಸೊ ಇವಾಗ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಟೈಮ್ ನಾಲ್ಕು ಗಂಟೆ. ಸ್ವಲ್ಪ ಬೆಳಗ್ಗೆ ಟಿಫನ್ ಎಲ್ಲ ಮಾಡಿ ರೆಸ್ಟ್ ಮಾಡಿ ಇವಾಗ ಪೂಜೆಗೆ ಫಸ್ಟ್ ಹೂವು ಇಟ್ಕೊಳ್ಳೋಣ ಅಂತ. ಸೊ ಮಿಕ್ಸ್ ಹೂವು ಇತ್ತು, ಸೊ ಮಿಕ್ಸ್ ಹೂವನ್ನೇ ಇಟ್ಕೊಳ್ಳೋಣ ಅಂದ್ಬಿಟ್ಟು ಇಟ್ಕೋತಾ ಇರೋದು. ಸೊ ಇವಾಗ ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದೀಪ ತುಳಸಿ ಹತ್ರ ಇಡಬೇಕು, ಹೂವೆಲ್ಲ ಇಟ್ಕೊಂಡಿದ್ದೀನಿ. ಸೊ ತುಳಸಿ ಬಂದು ಇಲ್ಲಿ ಇಟ್ಕೊಳ್ಳೋಣ ಅಂತ. ಸೊ ಇಲ್ಲಿ ಅರೇಂಜ್ಮೆಂಟ್ಸ್ ಮಾಡ್ಕೊಬೇಕು, ಯಾವ ರೀತಿ ಮಾಡ್ತೀನಿ ಏನು ಅಂತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಸೊ ಇವಾಗ ತುಳಸಿ ಪೂಜೆಗೆ ಪಾಟ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಕ್ಲೀನ್ ಮಾಡ್ಕೊಂಡು ವೈಟ್ ಪೇಂಟ್ ಹೊಡೆಯೋದು. ಇದು ಹೋದ ವರ್ಷ ಹೊಡೆದಿದ್ದ,
ಹ್ಞೂ
ಈ ಸಲ ಇದು ಕ್ಲೀನಾಗಿ ಉಜ್ಕೊಂಡು ವೈಟ್ ಪೇಂಟ್ ಹಾಕೋದು. ಟೈಟಾಗಿ ಕಟ್ಟಿದ್ರೆ ಕೂತ್ಕೋತದ ಅದು. ವೆಯ್ಟ್ ಆಯ್ತದಲ್ಲ, ಅದಕ್ಕೆ ಕಿತ್ಕೊಂಡಂಗೆ ಆಯ್ತದೆ. ನಾವು
ಹ್ಞೂ
ಇನ್ನೊಂದು ರೌಂಡ್ ಕಟ್ಟಬೇಕು.
ಇಲ್ಲ, ಗಟ್ಟಿ ಇದಾಗ ಬರಲ್ಲ, ಇನ್ನೊಂದು ರೌಂಡು ಬರಲ್ಲ, ಸಾಕಷ್ಟೆ. ಅದು ಕ್ರಾಸ್.
ಸೊ ಇವಾಗ ಪಾಟಿಗೆ ವೈಟ್ ಪೇಂಟ್ ಇತ್ತು ಬಳಕತ್ತಾ ಇರೋದು. ಫುಲ್ಲು ಇಲ್ಲೇ ಇಟ್ಬಿಟ್ಟು ಹಂಗೆ ಒಣಕಣತ್ತೆ ಅಂತ. ಇದು ಫಸ್ಟೇ ಮಾಡಬೇಕಾಗಿತ್ತು, ಗ್ಯಾಪ್ನ ಬರಲಿಲ್ಲ. ಸೊ ಇವಾಗ ಪೇಂಟ್ ಮಾಡ್ಕೋತಾ ಇರೋದು.
ಸೊ ಒಂದು ಕೋಟ್ ಪೇಂಟ್ ಎಲ್ಲ ಹೊಡ್ಕೊಂಡಾಗಿದೆ ವೈಟ್ ಕಲರ್. ಇದೊಂಚೂರು ಡ್ರೈ ಆಗಬೇಕು, ಡ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ, ನೋಡೋಣ. ಆಮೇಲೆ ಡ್ರೈ ಆದಮೇಲೆ ಇನ್ನೊಂದು ಸಲ ಗ್ಯಾಪ್ಸ್ ಏನಾರು ಇದ್ದರೆ ಪೇಂಟ್ ಮಾಡ್ಕೊಬೇಕು. ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ. ಇದು ಅಷ್ಟೇ ಕ್ಲೀನಾಗಿ ಕಟ್ಬಿಟ್ಟಿದ್ದೀವಿ, ಹರಡ್ಕೊಂಬಿಟ್ಟಿತ್ತು ಅಂದ್ಬಿಟ್ಟು. ಸೊ ಇವಾಗ ನೈವೇದ್ಯಕ್ಕೆ ಹೆಸರುಬೇಳೆ ಮಾಡ್ಕೋತಾ ಇರೋದು. ಇದು ಆಲ್ರೆಡಿ ನೆನೆಸೈತೆ. ಸೌತೆಕಾಯಿ, ದಾಳಿಂಬ್ರೆ ಹಣ್ಣು, ಕಾಯಿ ತುರಿ ಇಲ್ಲಿ ಒಗ್ಗರಣೆಗೆ ಇಟ್ಕೊಂಡಿರೋದು. ಒಗ್ಗರಣೆ ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ಇದಕ್ಕೆ ಸೌತೆಕಾಯಿ, ದಾಳಿಂಬ್ರೆ ಹಣ್ಣು, ಒಂದು ದಾಳಿಂಬ್ರೆ ಹಣ್ಣು ಹಾಕ್ಕೊಂಡಿರೋದು, ಮತ್ತು ಕಾಯಿ ತುರಿ ಕಾಯಿ ತುರಿ ಕೊತ್ತಂಬರಿ ಸೊಪ್ಪು.
ಕವರ್ ತಗೊಂಡು ಬಂದೆ ಪಾಟೆ.
ಇವಾಗ ಇಲ್ಲಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ, ಒಗ್ಗರಣೆ ಮಾಡ್ಕೊತೀನಿ. ಆಮೇಲೆ ಒಂದೇ ಸಲ ಮಿಕ್ಸ್ ಮಾಡ್ಕೊಳೋದು. ಒಂಚೂರು ಸಾಸಿವೆ ಒಗ್ಗರಣೆ,
ಪಾಯಸ ಎಲ್ಲ ಮಾಡಿ ಯಾರು ತಿಂತಾರೆ?
ಒಂಚೂರು ಸಾಸಿವೆ ಒಗ್ಗರಣೆ ಹಾಕಬೇಕು. ಸೊ ಇಲ್ಲಿ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಸಾಸಿವೆ ಒಗ್ಗರಣೆ ಹಾಕ್ಕೊಂಡಾಯಿತು. ಇವಾಗ ಇದನ್ನು ಹೆಸ್ರು ಬೇಳೆಗೆ ಹಾಕ್ಕೊಳೋದು. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಹೆಸ್ರುಬೇಳೆ ನೈವೇದ್ಯ ರೆಡಿ ಆಗುತ್ತೆ. ಉಪ್ಪು ನೋಡ್ಕೊಂಡು ಹಾಕ್ಕೊಳೋದು. ಉಪ್ಪು ಹಾಕ್ಕೊಂಡ್ರೆ ನೀರು ಬಿಟ್ಕೊಂಬಿಡುತ್ತಲ್ಲ, ಅದಕ್ಕೋಸ್ಕರ. ಸೊ ಇವಾಗ ಇಲ್ಲಿ ತುಳಸಿ ಇಟ್ಕೊಂಡಿದ್ದೀವಿ, ಇದೇ ಜಾಗದಲ್ಲಿ ಇಟ್ಕೊಳೋದು. ನೈವೇದ್ಯ ರೆಡಿಯಾಗಿದೆ ಹೆಸ್ರುಬೇಳೆ. ಸೊ ದೀಪಗಳು ಈ ದೀಪನೇ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಟ್ಬಿಟ್ಟು ರೆಡಿ ಮಾಡ್ಕೊಬೇಕು. ಬನ್ನಿ ರೆಡಿ ಮಾಡ್ಕೊಳ್ಳೋಣ. ನೀ ಹೆಂಗಮ್ಮ ಬಂದಿದ್ಯಾ ಇಲ್ಲಿ? ಹಾಂ ನಡಿ ನಡಿ. ಸೊ ಇವಾಗ ಇಲ್ಲಿ ವೀಳ್ಯದೆಲೆ ಮತ್ತು ಹೂವನಲ್ಲಿ ಡೆಕೋರೇಷನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಹಾಗೆ ಡೆಕೋರೇಷನ್ ಮಾಡ್ಕೋತಾ ಇದ್ದೀನಿ. ಸಿಂಪಲಾಗಿ ತುಳಸಿಯಲ್ಲಿದೆ. ಸೊ ದೀಪನೂ ಇಟ್ಟಿದ್ದೀವಿ. ಇದೊಂಥರ ಡಿಫ್ರೆಂಟಾಗಿ ಮಾಡೋಣ ಅಂದ್ಬಿಟ್ಟು ಈ ಸಲ ಮಾಡ್ತಾ ಇರೋದು. ಹಿಂಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಅಂದರೆ ಸೇಮ್ ಅಲ್ಲ, ಲೈಕ್ ಐಡಿಯಾ ಬಂತು, ಸೊ ಮಾಡೋಣ ಅಂತಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ.
ಸೊ ಫೈನಲಿ ಪೂಜೆ ಎಲ್ಲ ಆಗೈತೆ. ಸೊ ಇಲ್ಲಿದು ದೇವ್ರ ಮನೇಲಿ, ಇದು ದೇವ್ರ ಮನೆ. ಆ್ಯಂಡ್ ಈ ಕಡೆ ತುಳಸಿನ ಇಟ್ಟಿರೋದು. ಸೊ ಪೂಜೆ ಕಂಪ್ಲೀಟ್ ಆಗೈತೆ. ಸೊ ಇವಾಗ ಅಡುಗೆಗೆ ಬೇಳೆ ರಸಂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೇಳೆ, ಟೊಮೆಟೊ, ಬೆಳ್ಳುಳ್ಳಿ ಎಲ್ಲ ಕೂಗಕ್ಕೆ ಇಟ್ಕೊಂಡಿದ್ದೀವಿ. ಆ್ಯಂಡ್ ಇಲ್ಲಿ ಅರ್ಶಿನ ಕುಂಕುಮ ಕೇಳೋಕೆ ಹೋಗಿದ್ದಾರೆ. ಸೊ ಅದನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದು ಐದು ಜನಕ್ಕೆ ಅರ್ಶಿನ ಕುಂಕುಮ ಕೊಡೋಣ ಅಂತ ಇಲ್ಲಿ ಸಪ್ರೇಟಾಗಿ ಹೆಸರು ಬೇಳೆ ಪ್ರಸಾದ ಕೊಟ್ಬಿಟ್ಟು ಅರ್ಶಿನ ಕುಂಕುಮ ಒಂದು ತಟ್ಟೆಲಿ ಇಟ್ಕೊಂಡಿದ್ದೀನಿ. ಅರ್ಶಿನ ಕುಂಕುಮಕ್ಕೆ ಬಂದವ್ರಿಗೆ ಕೊಡಬೇಕು. ಸೊ ಹಾಗೆ ಅರ್ಶಿನ ಕುಂಕುಮಕ್ಕೂ ಒಬ್ಬೊಬ್ಬರೇ ಬಂದರು, ಎಲ್ಲರಿಗೂ ಅರ್ಶಿನ ಕುಂಕುಮ ಮತ್ತು ಪ್ರಸಾದ ಎಲ್ಲ ಕೊಟ್ಬಿಟ್ಟು ಇದು ನೆಕ್ಸ್ಟು ಅಡುಗೆ ಗಿಡ್ಗೆ ರೆಡಿ ಮಾಡ್ಕೊಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ.
ಸೊ ಅದಾದಮೇಲೆ ಬೇಳೆ ರಸಮ್ ಮಾಡ್ಕೊಂಡಿದ್ವಲ್ಲ, ಬೇಳೆ ರಸಮ್ಮು, ಕೋಸಂಬರಿ, ನೆಂಚ್ಕೊಳಕ್ಕೆ ಹಪ್ಪಳ ಎಲ್ಲ ಮಾಡ್ಕೊಂಡಿದ್ವಿ ತಿನ್ನೋದಕ್ಕೆ. ಸೊ ಇದಾಗಿತ್ತು ನನ್ನ ವ್ಲಾಗ್. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ.